ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಕೊನೆಗೂ ವೆಯ್ಟ್ ಮಾಡ್ತಿದ್ದಂಥ ಕ್ಷಣ ಬಂದೇ ಬಿಡ್ತು. ಏನಪ್ಪಾ ಅಂದ್ರೆ ಡ್ರೋನ್ ಪ್ರತಾಪ್ ಅವರ ತಂದೆ ಮತ್ತು ತಾಯಿ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ನಿಜಕ್ಕೂ ಪ್ರತಿಯೊಬ್ಬರು ಕೂಡ ಖುಷಿ ಪಡುವಂತ ವಿಚಾರ ಮತ್ತು ಎಲ್ಲರಿಗೂ ಕೂಡ ಖುಷಿ ತರಿಸುವಂತ ವಿಚಾರ. ಸಿಕ್ಕಾಪಟ್ಟೆ ಜನ ಖುಷಿಯಾಗಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಪ್ರತಾಪ್ ಅವರ ಒಂದು ಫ್ಯಾನ್ಸ್ಗಳಿದ್ದಾರೆ. ತಂದೆ ತಾಯಿನ ನೋಡದೆ ಕರೆಕ್ಟಾಗಿ ಒಂದು ಮೂರು ವರ್ಷ ಆಗಿರ್ಬೋದು. ಮುಖಕ್ಕೆ ಮುಖ ಕೊಟ್ಟು ಮಾತನಾಡ್ತಿರಲಿಲ್ಲ. ಆ ಎಲ್ಲ ವೇದಿಕೆ, ಈ ಒಂದು ವೇದಿಕೆಯಲ್ಲಿ ಇಬ್ಬರು ಕೂಡ ಒಂದಾಗಿದ್ದಾರೆ. ತಂದೆ ಮತ್ತು ತಾಯಿಯನ್ನ ತುಂಬಾನೇ ಚೆನ್ನಾಗಿ ಮಾತನಾಡಿಸ್ತಾರೆ ಪ್ರತಾಪ್ ಅವರು. ಎಲ್ಲರೊಟ್ಟಿಗೂ ಕೂಡ ಸಮಯವನ್ನ ಕಳೀತಾರೆ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ. ಉತ್ತಮವಾದಂತಹ ಒಡನಾಟ, ಉತ್ತಮವಾದಂತಹ ಬಾಂಧವ್ಯ, ಜೊತೆಗೆ ನಂಬರನ್ನು ಕೂಡ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಸೊ ಈಗ ಒಂದಾಗಿದ್ದಾರೆ. ಕೊನೆಗೂ ಫೈನಲಿ ಈಗ ಬಿಗ್ ಬಾಸ್ ಮನೆ ಒಳಗಡೆ ಕೊನೆಯದಾಗಿ ಎಂಟ್ರಿ ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ. ಬಹಳಷ್ಟು ಜನರಿಗೆ ಖುಷಿ ಕೂಡ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಿಮ್ಗೆ ಅನ್ನಿಸ್ತು? ನಿಮಗೂ ಕೂಡ ಖುಷಿ ಆಯ್ತಾ? ವಿಶೇಷವಾದಂತಹ ಗಿಫ್ಟ್, ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ತಾಯಿ ತಗೊಬರ್ತಾರೆ. ಅದೇನಪ್ಪ ಅಂದ್ರೆ ಡ್ರೋನ್ ಪ್ರತಾಪ್ ಅವರಿಗೆ ಇಷ್ಟವಾಗುವಂತಹ ತಿನಿಸುಗಳು, ಸ್ವೀಟ್ಗಳು ಮತ್ತೆ ಅವರು ಮಾಡುವಂತ ಏನಾದರೂ ತಿಂಡಿ ಪದಾರ್ಥ ಅಂದ್ರೆ ಡ್ರೋನ್ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದನ್ನ ಸ್ಪೆಷಲ್ ಆಗಿ ಒಂದು ಬಾಕ್ಸ್ ಅಲ್ಲಿ ಮಾಡ್ಕೊಬರ್ತಾರೆ ಅವರ ತಾಯಿ. ಅವರ ತಾಯಿ ಕೂಡ ಕೃಷಿ ಕೆಲಸ, ಅವರ ತಂದೆ ಕೂಡ ಅಷ್ಟೇನೆ. ಹಳ್ಳಿಯಿಂದ ಬಂದಂಥವ್ರು ಈ ಒಂದು ದೊಡ್ಡ ಮನೆಯನ್ನು ನೋಡಿ ಅವ್ರಿಗೂ ಕೂಡ ಆಶ್ಚರ್ಯವಾಗೋದು. ಇಷ್ಟು ಒಂದು ದೊಡ್ಡ ಮನೆಯಲ್ಲಿ ನನ್ನ ಮಗ ಇದ್ದಾನೆ ಅಂತ ಬಹಳಷ್ಟು ಖುಷಿ ಆಯಿತು. ಸ್ಪೆಷಲ್ ಆಗಿರುವಂಥ ಒಂದು ತಿಂಡಿ ತಿನಿಸುಗಳನ್ನು ಕೂಡ ತಗೊಬಂದಿದ್ದಾರೆ. ಜೊತೆ ಮನೆಯವ್ರಿಗೂ ಕೂಡ ಹಂಚಿದ್ದಾರೆ. ಎಲ್ಲರಿಗೂ ಕೂಡ ಖುಷಿಯಾಗೋಗುತ್ತೆ. ಪ್ರತಾಪ್ಗೆ ಇನ್ನಷ್ಟು ಖುಷಿಯಾಗುತ್ತೆ ಇವರ ಒಂದು ಒಡನಾಟ ನೋಡಿ. ನಿಮಗೂ ಕೂಡ ಖುಷಿ ಆಯ್ತು, ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.